ಸ್ನೇಹಿತರೆ ನಮಸ್ತೆ. ನಮ್ಮ ಕರ್ನಾಟಕ ಯಾತ್ರೆಯ ಭಾಗವಾಗಿ ನಾವು ಇವತ್ತು ಈ ಒಂದು ಗದಗ ಜಿಲ್ಲೆಯ ಸೋಂಪುರ ಹೊಸೂರು ಅನ್ನುವಂತ ಈ ಒಂದು ಊರಿಗೆ ಬಂದಿದ್ದೀವಿ. ಊರಲ್ಲಿ ಏನಂದ್ರೆ ನಮ್ಮ ಸ್ನೇಹಿತರೆ ನಾವೆಲ್ಲ ನೋಡ್ತಾ ಇದೀವಿ, ಈ ಒಂದು ಫ್ರೆಶ್ ಆಗಿರುವಂತ ಈ ಒಂದು ದ್ರಾಕ್ಷೆಯನ್ನ ಇಲ್ಲೇ ಅದನ್ನ ಬೆಳೆಸ್ತಾರೆ. ಬಹಳಷ್ಟು ಅಚ್ಚುಕಟ್ಟಾಗಿ, ಬಹಳಷ್ಟು ಫ್ರೆಶ್ ಆಗಿ, ತಾಜಾವಾಗಿ ಬೆಳೆಸುವಂತ ಈ ಒಂದು ದ್ರಾಕ್ಷೆಯ ಆ ಒಂದು ಗಿಡವನ್ನ ನಿಮ್ಗೆ ನಾವು ಇವತ್ತು ತೋರಿಸ್ಲಿಕ್ಕೆ ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ಬರ್ತಾ ಇದೆ. ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ, ಬಹಳಷ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಖುಷಿ ನೋಡುವಾಗ್ಲೇ ಒಂದು ಖುಷಿ ಖುಷಿ ಆಗುತ್ತೆ. ಇಂಥ ದ್ರಾಕ್ಷಿಗಳನ್ನ ನಾವು ನೋಡಿದ್ದು ನಮ್ಮ ಊರಿನ ಮಾರ್ಕೆಟ್ಗಳಲ್ಲಿ, ನಮ್ಮ ಊರಿನ ಫ್ರೂಟ್ಸ್ ಅನ್ನ ಹಂಪಲಿನ ಅಂಗಡಿಗಳಲ್ಲಿ ನೋಡಿದ್ದೀವಿ. ಬಟ್ ಈ ಒಂದು ಬಳ್ಳಿಯಲ್ಲಿ ಈ ಒಂದು ದ್ರಾಕ್ಷಿಯನ್ನು ನೋಡುವಾಗ ಬಹಳಷ್ಟು ಖುಷಿ ಆಗುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿ, ಎಷ್ಟು ಸ್ವಚ್ಛವಾಗಿ, ಎಷ್ಟೊಂದು ಕ್ಲೀನ್ ಆಗಿ ಇದನ್ನ ಬೆಳೆಸ್ತಾ ಇದ್ದಾರೆ ರೈತರು ಅಂತ ಹೇಳಿದ್ರೆ, ನಾನು ಹೇಳಿದೆ ಮೊನ್ನೆ ಒಂದು ವಿಡಿಯೋದಲ್ಲಿ, ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ರೈತರು ಯಾವಾಗ್ಲೂ ನಮ್ಗೆ ಮೂಲವಾಗಿ ಬೇಕಾಗಿರೋದು ಇಂಥ ರೈತರು. ಇಂಥ ರೈತರು ಬೆಳೆಸುವಂತ ಈ ಒಂದು ಇದಕ್ಕೆ ನಾವು ಯಾವಾಗ್ಲೂ ಸೆಲ್ಯೂಟ್ ಹೊಡೆಯಲೇಬೇಕು. ಯಾಕಂದ್ರೆ ನೋಡಿ ಯಾವ ರೀತಿ ಬೆಳೆಸಿದ್ದಾರೆ. ಇದಕ್ಕೋಸ್ಕರ ಇವರು ರಾತ್ರಿ ಹಗಲೆನ್ನದೇ ಕಷ್ಟಪಟ್ಟು ಇದನ್ನ, ಆ ಒಂದು ಗಿಡವನ್ನ ಬೆಳೆಸ್ಲಿಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಾರೆ, ಪರಿಶ್ರಮ ಪಡ್ತಾರೆ. ಯಾಕಂದ್ರೆ ಇದಕ್ಕಿಂತ ರೈತರಿಗಿಂತ ದೊಡ್ಡ ಸೇವೆ ಯಾವುದಿಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ರೈತರ ಸೇವೆ ಇಲ್ವಾ, ಅದು ಬಹಳಷ್ಟು ದೊಡ್ಡ ಸೇವೆ. ರೈತ ಯಾವಾಗ್ಲೂ ರೈತನೇ ಅವನು. ರೈತನಿಗೆ ಯಾವತ್ತೂ ಒಂದು ನೋವು ಕೂಡ ಆಗ್ಬಾರ್ದು. ರೈತರಿಗೋಸ್ಕರ ಪ್ರತಿದಿನ ನಾವು ನಿಲ್ಬೇಕು. ಅದೇ ರೀತಿ ನಮ್ಮೊಂದಿಗೆ ಇದ್ದಾರೆ. ಸರ್, ನಿಮ್ಮ ಹೆಸರು?
ಶೇಖ್ ರೆಡ್ಡಿ.
ಶೇಖ್ ರೆಡ್ಡಿ. ಸರ್, ಎಷ್ಟು ವರ್ಷಗಳಿಂದ ಇದನ್ನು ಬೆಳೆಸ್ತಾ ಬರ್ತಿದ್ದೀರಾ ಸರ್?
ನಾವಲ್ಲಿ 20 ವರ್ಷ ಆತ್ರಿ. ಈಗ ಮೊದ್ಲ ಒಂದ್ ಪಡ ತೆಗ್ದಿವಿ, ಮತ್ತೆ ಇದು ಹೊಸ ಪಡ ರೀ. ಇದು 7-8 ವರ್ಷದ್ದು ಐತ್ರಿ.
8 ವರ್ಷ. ಸರ್, ಇದು ವರ್ಷಕ್ಕೆ ಎಷ್ಟು ಸಲ ಬೆಲೆ ಬರುತ್ತೆ ಸರ್?
ಒಮ್ಮೆ ಬರ್ತದೆ.
ವರ್ಷಕ್ಕೆ ಒಂದೇ ಸಲ ಬರೋದು. ಇದು ನೀವೇನು ಮಾರ್ಕೆಟ್ಗೆಲ್ಲ ಸೇಲ್ ಮಾಡ್ತೀರಾ ಸರ್?
ಇಲ್ಲೇ ಬಂದಲ್ಲೇ ಮಾರ್ಕೆಟ್ ಇಲ್ರಿ, ಇಲ್ಲೇ ಕೊಡ್ತೀವ್ರಿ.
ಇಲ್ಲೇ ಏನ್ ಗಾಡಿ ಲಾರಿ ಎಲ್ಲ ಬರುತ್ತಾ?
ಬರ್ತಾವ್ರಿ. ಖರೀದಿದಾರ್ ಬರ್ತಾರ.
ಯಾವ ಊರಿಗೆಲ್ಲ ಕಳಿಸ್ತೀರಿ ಸರ್? ಯಾವ ಜಿಲ್ಲೆಗೆಲ್ಲ ಹೋಗುತ್ತೆ ಕರ್ನಾಟಕದ?
ಹಾವೇರಿ ಜಿಲ್ಲೆ, ಗದಗ ಜಿಲ್ಲೆ, ಕೊಪ್ಪಳ, ಇಲ್ಲಿ ಎಲ್ಲ ಕಡೆ ಬರ್ತಾರೆ.
ಇಲ್ಲಿ ಎಲ್ಲ ಲೋಕಲ್ ಹೋಗುತ್ತೆ. ಮಂಗಳೂರು ಆ ಕಡೆ, ಉಡುಪಿ ಆ ಕಡೆ, ಬೆಂಗಳೂರು ಏನು ಹೋಗ್ತಲ್ಲ.
ಅಲ್ಲಿ ಯಾರು ಯಾರು ಬಂದಿಲ್ಲ. ಬಿಜಾಪುರದಾರು ಬಂದಾರ.
ಇದರಲ್ಲಿ ನಿಮ್ಗೆ ತೃಪ್ತಿ ಇದೆಯಾ ಈ ಬೆಲೆ ಇದರಲ್ಲಿ ಸರ್?
ಈ ತೃಪ್ತಿ ಐತ್ರಿ. ಈ ವರ್ಷ ಒಂದಿಟ್ಟು ಮಳೆ ಜಾಸ್ತಿ ಆಗಿ ಒಂದಿಟ್ಟು ಇದಾಗೈತ್ರಿ, ಇಳುವರಿ ಕಮ್ಮಿ ಐತಿ.
ಮಳೆ ಜಾಸ್ತಿ ಆಗಿದೆ. ಮಳೆ ಜಾಸ್ತಿ ಆಗ್ಬಾರ್ದು ಇದಕ್ಕೆ.
ಆಗ್ಬಾರ್ದು.
ಆಗ್ಬಾರ್ದು, ಮಳೆ ಕಮ್ಮಿ ಆಗ್ಬೇಕು. ಮಳೆ ಕಮ್ಮಿ ಆದ್ರೆ ಬೆಲೆ ಜಾಸ್ತಿ ಬರುತ್ತೆ.
ಹೂವು ಇದ್ದೊತ್ತಿನ ಮಳೆ ಆಗ್ಬಾರ್ದ್ರಿ ಅದಕ್ಕೆ.
ಹೂವು ಬಿಡುವಾಗ ಮಳೆ ಬರಬಾರ್ದು. ಹಿಂಗೆ ಬೇಸಿಗೆ ಇರ್ಬೇಕು, ಸೆಕೆ ಇರ್ಬೇಕು. ಮಳೆ ಬಂದ್ರೆ, ಹೂವು ಬಿಟ್ಟಾಗ ಮಳೆ ಬಂದ್ರೆ ಬೆಲೆ ಬರಲ್ಲ.
ಹೂವು ಉದುರುತ್ತೆ, ಡ್ರಾಪ್ ಆಗತ್ತ.
ಹೂವು ಉದುರುತ್ತೆ ಅಲ್ವಾ?
ಓಕೆ ಸರ್, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ. ಯಾವತ್ತು ಈ ಬೆಳೆಯನ್ನ ಬೆಳೆಸಿ, ಇನ್ನೂ ಬೆಳೆಸಿ, ನಮ್ಮ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಿಗೂ ನೀವು ಸಪ್ಲೈ ಮಾಡುವಂತೆ ಆಗ್ಲಿ ಅಂತ ಈ ದೇವರಲ್ಲಿ ಈ ಸಂದರ್ಭದಲ್ಲಿ ಆಶಿಸುತ್ತೇನೆ ಸರ್. ಶುಭವಾಗ್ಲಿ.
ನಮಸ್ಕಾರ.
ನಮಸ್ಕಾರ. ಅದೇ ರೀತಿ ಸ್ನೇಹಿತರೆ ನೋಡಿ, ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅನ್ನ ಫಾಲೋ ಮಾಡಿ, ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪ್ರತಿಯೊಂದು ವಿಡಿಯೋಗೂ ಲೈಕ್ ಮಾಡಿ. ಏನಕ್ಕಂದ್ರೆ ಯಾರ್ಯಾರಿಗೋ ಏನೇನೋ ವಿಡಿಯೋಗಳಿಗೆ ನೀವೆಲ್ಲ ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ. ನಾವೊಂದು ಸಮಾಜಮುಖಿಯಾಗಿ ಇಂಥ ರೈತರುಗಳನ್ನ ಸಮಾಜಕ್ಕೆ ಪರಿಚಯ ಮಾಡ್ತಾ ಇದೀವಿ. ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರುವಂತ ಒಳಿತು ಮಾಡು ಮನುಷ್ಯ ಸಂಸ್ಥೆಯನ್ನ ಫಾಲೋ ಮಾಡಿ. ಅದೇ ರೀತಿ ನಿಮ್ಮ ಗೂಗಲ್ಗೆ ಹೋಗಿ ಒಳಿತು ಮಾಡು ಮನುಷ್ಯ ORG ಎಂದು ಸರ್ಚ್ ಮಾಡಿ. ನಮ್ಮ ವೆಬ್ಸೈಟ್ ಇದೆ ಅಲ್ಲಿ, ಅಲ್ಲಿ ಕೂಡ ನಿಮ್ಗೆ ನಮ್ಮ ಸದಸ್ಯತ್ವವನ್ನ ಪಡೆಯಬಹುದು. ನೀವು ಕೂಡ ಒಳಿತು ಮಾಡು ಮನುಷ್ಯದ ಸದಸ್ಯರಾಗಿ ಸ್ವಾಭಿಮಾನದ ಬದುಕಿಗಾಗಿ ನಮ್ ಜೊತೆ ನೀವು ಬನ್ನಿ.